ವಿಧಾನಸೌಧದ ಒಳಗೆ ಹೊರಗೆ ಯಾರೇ ತಪ್ಪು ಮಾಡಲಿ ಅವರಿಗೆ ಯಾವುದೇ ಜಾತಿ, ಮತ, ಧರ್ಮ ನೋಡದೆ ಶಿಕ್ಷೆ ಕೊಡುತ್ತೇವೆ. ಯಾಕಂದ್ರೆ ಕರ್ನಾಟಕದಲ್ಲಿ ನಡೆಯುತ್ತಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಂತೆ. ಹಾಗಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತದೆ ಎಂದು ರಾಮೇಶ್ವರಂ ಕೆಫೆ ಸ್ಫೋಟದ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಶಿಕ್ಷಣ ಸಚಿವ Madhu Bangarappa ಪ್ರತಿಕ್ರಿಯಿಸಿದರು.
ನನಗೆ ಗೊತ್ತಿಲ್ಲ ಆಗಿರೋದು. ನಾನು ಬೆಳಗ್ಗೆಯಿಂದ ಅದು ಮಾಧ್ಯಮದಲ್ಲಿ ಸ್ವಲ್ಪ ನೋಡಿದೆ, ಏನೋ ಪರ್ಸನಲ್ ಇದು ಅಂತ ಹೇಳಿ ಒಂದು ಕಡೆಗೆ ಬರ್ತಾ ಇತ್ತು. Let me not, ನಾನು ಸರ್ಕಾರದಲ್ಲಿರೋದ್ರಿಂದ ಎಲ್ಲದಕ್ಕೂ ಒಂದು ಕಾನೂನು ಅಂತ ಇರ್ತದೆ, ಇನ್ವೆಸ್ಟಿಗೇಷನ್ ಇರ್ತದೆ. ಒಂದು ತಿಳ್ಕೊಳ್ಳಿ, ವಿಧಾನಸೌಧದ ಒಳಗೆ, ವಿಧಾನಸೌಧದ ಹೊರಗೆ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಯಾರೇ ಯಾರೇ ತಪ್ಪು ಮಾಡಿದ್ರು ಯಾರೇ ತಪ್ಪು ಮಾಡಿದ್ರು ನಮ್ಮ ಪಕ್ಷ, ಬೇರೆ ಪಕ್ಷ, ಈ ಜಾತಿ, ಆ ಜಾತಿ, ಆ ಧರ್ಮ, ಈ ಧರ್ಮ ಕರ್ನಾಟಕದಲ್ಲಿ ನಡೆಯೋದಿಲ್ಲ. ಕರ್ನಾಟಕದಲ್ಲಿ ನಡೆಯೋದು ಒಂದೇ ಒಂದು, ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಮಾತ್ರ ನಡೀತದೆ. ಅದು ನಡಿಬೇಕು. ಅದಕ್ಕೆ ನಾವು ಪ್ರತಿಜ್ಞೆಯನ್ನ ತಗೊಳ್ತೀವಿ. ಆ ಪ್ರತಿಜ್ಞೆಯನ್ನ ನಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಸ್ಕೂಲ್ ಸ್ಕೂಲಲ್ಲಿ ಮಾಡಿದೀನಿ ನಾನು. ಅವರಿಗೆ ಈ ಜಾತಿ ಭಾವ ಆ
ಸರ್, ಇದೇ ವಿಚಾರ ಮುಂದಿಟ್ಕೊಂಡು ರಾಜೀನಾಮೆ ಕೇಳ್ತಿರೋಂಥದ್ದು ಅಂದ್ರೆ ಬಿಜೆಪಿ ಅವರು.
ಐದು ವರ್ಷ ಕೇಳ್ತಾ ಇರ್ತದೆ, ಇನ್ನೊಂದು ಹತ್ತು ಸಿಗ್ತಾವೆ ಈ ತರ ಉಪಯೋಗ ಇಲ್ಲದೆ ಇರೋದು. ಸಿ these are all. ನೀವು ಒಂದ್ ನಿಮಿಷ, ಬಿ ಜೆ ಪಿ ಇದ್ದಾಗ ಏನೇನು ಆಗಿದೆ ಎಲ್ಲ ರಿಸೈನ್ ಮಾಡಿ ಕುತ್ಕೊಂಡ್ಬಿಟ್ರಂತ. ನಾವು ಅದಕ್ಕೆ ನಾ ಹೇಳಿದ್ದಲ್ಲ, ಬಿ ಜೆ ಪಿಯವ್ರಿಗೆ ಉತ್ತರ ಕೊಡದೆ ಜನರ ಸಮಸ್ಯೆಗೆ ನಾವು ಉತ್ತರ ಕೊಡೋದು ಒಳ್ಳೆಯದು. ಖಜಾನೆ ಫುಲ್ ಇದೆ, don't worry, ಚೆನ್ನಾಗಿದೆ. ಈ ಸತಿ ನನ್ನ ಸ ನನ್ನ ಇಲಾಖೆಗೆ ಮೂವತ್ತೇಳುವರೆ ಸಾವಿರ ಕೋಟಿಯಿಂದ ನಲವತ್ತ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಅವರು, ಮಕ್ಕಳ ಸೇವೆ ಮಾಡಿ ಅಂತೇಳಿ. ಅದಕ್ಕೆ ಖಜಾನೆನೂ ಫುಲ್ ಇದೆ. ಇವ್ರದೆಲ್ಲ ಧಾರ್ಮಿಕ ಇವನ್ನೆಲ್ಲ ಏನಿದೆ ಅದೆಲ್ಲ ನಡೆಯೋದಿಲ್ಲ. ನಮ್ಮ ದೇಶದೊಳಗೆ ನನಗನ್ಸುತ್ತೆ ಪ್ರಜಾಪ್ರಭುತ್ವ ಗೆಲ್ಲಬೇಕು ಕರ್ನಾಟಕದಲ್ಲಿ.